Hi, welcome back to Milana's family vlogs. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಆಲ್ಮೋಸ್ಟ್ 15 ಡೇಸ್ ಆಗ್ತಾ ಬಂತು ನಾನು ಗಾರ್ಡನ್ updates ಕೊಟ್ಟು ನಿಮಗೆ. ಸೊ ಸ್ವಲ್ಪ ಇಲ್ಲಿ ನೋಡಿ ಬಸಳೆ ಸೊಪ್ಪು ಇದೆ, ಇದೆಲ್ಲ ಹೀಗೆ ಸುಮ್ಮನೆ ಉದ್ದುದ್ದ ಹೋಗಿದೆ. ಸೊ ಇದನ್ನು ಕಟ್ ಮಾಡಬೇಕು, ಇಲ್ಲಾಂದರೆ ಚೆನ್ನಾಗಿ ಬರಲ್ಲ. ಆಲ್ರೆಡಿ ಇದು ನೋಡಿ ಅಲ್ಲಲ್ಲಿ ಸ್ವಲ್ಪ ಗಿಡಗಳಿದೆ. ಇವಾಗೆಲ್ಲ ಇದನ್ನು ಕಟ್ ಮಾಡ್ತೀನಿ ನಾನು. ನೋಡೋಣ ಎಷ್ಟು ಸಿಗುತ್ತೆ ಅಂತ. ಅಟ್ಲೀಸ್ಟ್ ಒಂದು ಸಲ ಸಾರು ಮಾಡೋಕ್ಕಾದ್ರೂ ಸಿಗುವಷ್ಟು ಇದೆ. ನೋಡಿ, ಇದೆಲ್ಲ ಸಪ್ರ ಸಪ್ರ ಆಗಿದೆ ಅಲ್ವಾ, ಅದು ನಾವು ಸುಮ್ಮನೆ ಹಾಗೆ ಬಿಟ್ಟರೆ ಉದ್ದುದ್ದ ಹೋಗುತ್ತೆ, ಅದರಿಂದ ದಂಟು ಸ್ವಲ್ಪ ಸಪ್ರ ಆಗಿ ಬರುತ್ತೆ. ನೋಡಿ ಎಷ್ಟು ಸಿಕ್ತು. ನೆಕ್ಸ್ಟ್ ಇಲ್ಲಿ ನಾನು ಸ್ವಲ್ಪ ಬದನೆಕಾಯಿ ಗಿಡ ರೀಪಾಟ್ ಮಾಡ್ತಾಯಿದ್ದೀನಿ. ಲಾಸ್ಟ್ ಟೈಮ್ ಮಾಡದೆ ಉಳ್ಕೊಂಡಿರೋಂಥದ್ದು ಸ್ವಲ್ಪ ಗಿಡ ಇತ್ತು, ಅದಕ್ಕೋಸ್ಕರ ಹೀಗೆ ವೇಸ್ಟ್ ಕವರ್ ಇದೆ ಅಲ್ವಾ, ಇದು ಅಕ್ಕಿ ತಂದ ಕವರು, ಅಕ್ಕಿ ಕವರ್ ಇದು. ಸೊ ಇದರಲ್ಲಿ ಹಾಕಿಬಿಟ್ಟು ಇವಾಗ ರೀಪಾಟ್ ಮಾಡ್ತಾಯಿದ್ದೀನಿ ಅದನ್ನು. ಈ ಕವರ್ ಹಾಗೆಯೇ ತುಂಬ ಕ್ವಾಲಿಟಿ ಚೆನ್ನಾಗಿರುತ್ತೆ, ಅಟ್ಲೀಸ್ಟ್ 1 ಇಯರ್ ಆದರೂ ಏನೂ ಆಗಲ್ಲ. ಅದಕ್ಕೋಸ್ಕರ ಈ ಕವರನ್ನು ನಾನು ಯೂಸ್ ಮಾಡ್ತಾಯಿದ್ದೀನಿ. ಇದಕ್ಕೇನು ನಾವು ಹೋಲ್ ಎಲ್ಲ ಮಾಡಬೇಕಾಗಿಲ್ಲ, ನೀರು ಹಾಗೆಯೇ ಡ್ರೈನ್ ಆಗಿ ಹೋಗುತ್ತೆ. ಬೇಕಾದರೆ ನೀವು ಮಾಡ್ಕೋಬೋದು, ಒಂದು 2-3, ಜಾಸ್ತಿ ಮಾಡಬೇಡಿ. ನೋಡಿ ಇವಾಗ ಗಿಡ ನೆಟ್ಟಾಗಿದೆ. ಸುಮ್ಮನೆ ವೇಸ್ಟ್ ಮಾಡೋದಕ್ಕಿಂತ ಈ ಮಣ್ಣು ಅಥವಾ ಈ ಥರ ಗಿಡಗಳಿದ್ದರೆ ಸುಮ್ಮನೆ ಈ ಥರದ ಕವರಲ್ಲಿ ನಾವು ಹಾಕಿಬಿಟ್ರೆ ಅದು ಹಾಗೆ ಬೆಳ್ಕೊಂಡ್ಬಿಡುತ್ತೆ. ಇವಾಗ ಮಳೆ ಸ್ಟಾರ್ಟ್ ಆಗಿರೋದ್ರಿಂದ ನಾವು ನೀರಿನ ಬಗ್ಗೆ ಅಷ್ಟು ಚಿಂತೆ ಮಾಡಬೇಕಾಗಿಲ್ಲ. ನೋಡಿಕೊಂಡು ಗಿಡಗಳು ಒಣಗಿದಾಗ ಆಗಿದ್ದರೆ ಮಾತ್ರ ಹಾಕಿದರೆ ಸಾಕು. ನೋಡಿ ಇಲ್ಲಿ ನಾನು ಲಾಸ್ಟ್ ಟೈಮ್ ಹಾಕಿದಂಥ ಕಟ್ಟಿಂಗ್ಸ್ ಇದೆ, ಅದನ್ನು ಇವಾಗ ನಾನು ರೀಪಾಟ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ಗಾರ್ಡನ್ ಕ್ಲೀನ್ ಮಾಡಿರೋಂಥ ವೇಸ್ಟ್ ಹಾಗೆಯೇ ತರಗೆಲೆ ಏನಾದರೂ ಇದ್ದರೆ ಅದನ್ನು ಹಾಕಿಬಿಟ್ಟು ಅದ್ರ ಜೊತೆ ಮಣ್ಣು ಮತ್ತು ಸ್ವಲ್ಪ ಇದೆಲ್ಲ ಕೊಕೊಪೀಟೆಲ್ಲ ಮಿಕ್ಸ್ ಮಾಡಿದ್ದನ್ನು ಹಾಕಿಬಿಟ್ರೆ ಸೊ ನಮಗೂ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಣ್ಣು ಯೂಸ್ ಮಾಡಬೇಕಾಗಿಲ್ಲ, ನಮಗೂ ಅದು ಸೇವ್ ಆಗುತ್ತೆ. ನೋಡಿ ಇವಾಗ ರಿಪಾಟ್ ಮಾಡಿದ್ದೀನಿ. ಇಲ್ಲೊಂದು ನೋಡಿ, ತುಂಬ ದಿವಸದ ನಂತರ ಈ ಹೂವು ಅರಳಿದೆ. ಕ್ಯಾಮರಾದಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಕಾಣುತ್ತೆ. ಇದು ಡಾರ್ಕ್ ಪಿಂಕ್ ಕಲರ್ ಇದೆ. ನೆಕ್ಸ್ಟ್ ನೋಡಿ, ಇದು ನರ್ಸರಿಯಿಂದ ಅಂದರೆ ನಮ್ಮ ಪಕ್ಕದಲ್ಲೇ ಬರ್ತಾರೆ ಇಲ್ಲಿ ಹೂವು ಮಾರಿಕೊಂಡು. ಸೊ ಎವ್ರಿ ಸಂಡೇ ಬರ್ತಾರೆ, ಅವ್ರ ಕೈಯಿಂದ ತಗೊಂಡಿರೋದು. ಎಲ್ಲ ಗಿಡಗಳಿಗೆ ಇದಕ್ಕೆ 50 ರುಪೀಸ್. ಇದು ಯೆಲ್ಲೋ ಕಲರ್ ಬಟನ್ ರೋಸು, ನನ್ನ ಹತ್ರ ಇದ್ದಿರಲಿಲ್ಲ, ಪಿಂಕ್ ಇದೆ, ವೈಟ್ ಇದೆ, ಎಲ್ಲ ಇದ್ದಿರಲಿಲ್ಲ. ಹಾಗೆಯೇ ಇದೊಂದು ಗಿಡ ನೋಡಿ, ಇದರಲ್ಲಿ ರೆಡ್ ಮತ್ತು ಆರೆಂಜ್ ಎರಡು ಕಲರ್ ಆಗಿದೆ ಒಂದೇ ಗಿಡದಲ್ಲಿ. ನಾನು ನಿಮಗೆ ಆಮೇಲೆ ಸರಿ ಕರೆಕ್ಟಾಗಿ ತೋರಿಸ್ತೀನಿ. ಈ ಥರದ ಗಿಡ ಅಂದರೆ ಒಂದೇ ಗಿಡದಲ್ಲಿ ಎರಡು ಕಲರ್ ಹೂವಾಗೋ ಗಿಡ ನನ್ನ ಹತ್ರ ಇದ್ದಿರಲಿಲ್ಲ, ಇದು ಫಸ್ಟ್ ಟೈಮ್ ನಾನು ತೊಗೊಂಡಿರೋದು.
ಹಾಗೆಯೇ ದಾಸವಾಳ ಗಿಡ ತಗೊಂಡಿದ್ದೆ. ಇದು ಆ್ಯಕ್ಚುಲಿ ಆರೆಂಜ್ ಕಲರ್ ಇದೆ ಅಂದರು. ಆಲ್ರೆಡಿ ನನ್ನ ಹತ್ರ ಆರೆಂಜ್ ಕಲರ್ ಸುಮಾರಿದೆ, ಆದರೂ ತಗೊಂಡೆ. ಪ್ಲ್ಯಾಂಟ್ ಸ್ವಲ್ಪ ಹೆಲ್ದಿ ಆಗಿದೆ ಅಂತ ಹೇಳ್ಬಿಟ್ಟು. ಇದು ನೋಡಿ, ಇದು ಕೂಡ ಹಾಗೆಯೇ ಡಬಲ್ ಕಲರ್ ಇದ್ದು ಆರೆಂಜ್ ಮತ್ತು ರೆಡ್ಡು ಒಂದೇ ಹೂವಲ್ಲಾಗುತ್ತೆ ನೋಡಿ, ಅರ್ಧ ಆರೆಂಜ್ ಅರ್ಧ ರೆಡ್ಡು. ಹಾಗೆ ಪಾಟ್ ತಗೊಂಡೆ, ಬಿಗ್ ಪಾಟ್ 5 ತಗೊಂಡೆ, ಇದಕ್ಕೆ 70 ರುಪೀಸ್. ಹಾಗೆಯೇ ಚಿಕ್ಕ ಪಾಟಿಗೆ 50 ರುಪೀಸ್. ಇದು 3 ತಗೊಂಡೆ. ನಾವು ಗಾರ್ಡನ್ಗೆ ಬೇಕಾದ ಐಟಮ್ಸ್ ನಾವು ಪರ್ಚೇಸ್ ಮಾಡುವಾಗ ತುಂಬ ಡಿಫ್ರೆನ್ಸ್ ನಮಗೆ ಗೊತ್ತಾಗೋದು ಯಾವುದ್ರಲ್ಲಿ ಅಂದರೆ ಅದು ಪಾಟಲ್ಲಿ. ಪಾಟಲ್ಲಿ ಒಂದೊಂದು ಪ್ರೈಸ್ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೆ, ತುಂಬ ಡಿಫ್ರೆನ್ಸ್ ಇರುತ್ತೆ ನೋಡಿ. ಇದಕ್ಕೇ 100 ರುಪೀಸು, 140, 120 ಆ ಥರ ಎಲ್ಲ ತೊಗೊಳ್ತಾರೆ ಕೆಲವು ಕಡೆ. ಸೊ ಪಾಟ್ ಸೆಲೆಕ್ಷನ್ ಮಾಡುವಾಗ ನಾವು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ನಮಗೆ ವರ್ತ್ ಅನ್ನಿಸಿದರೆ ಮಾತ್ರ ನಾವು ತೊಗೊಳಕ್ಕೆ ಹೋಗಬೇಕು. ನೋಡಿ, ಇದು repot ಮಾಡಿದ್ದೀನಿ ಇವಾಗ. 3 ಡೇಸ್ ಆದಮೇಲೆ ನಾನು repot ಮಾಡಿರೋದು. ನೋಡಿ, ಇವಾಗ ಹೂವು ಕೂಡ ಅರಳಿಕೊಂಡಿದೆ, ಯಾವ ಥರ ಕಾಣಿಸ್ತಿದೆ ಅಂತ ನೋಡಿ. ಇದನ್ನು ನಾನು ಶಾರ್ಟ್ ವಿಡಿಯೋ ಕೂಡ ಹಾಕಿದ್ದೆ. ಹಾಗೆಯೇ ಇಲ್ಲಿ ನೋಡಿ, ಇದು ಆರೆಂಜ್ ಮತ್ತು ರೆಡ್ ಕಲರ್ ಇದು. ನೋಡಿ, ನಾನು ನಿಮಗೆ ಕರೆಕ್ಟಾಗಿ ತೋರಿಸ್ತೀನಿ. ಸ್ಟೆಮ್ಮು ನೋಡಿ ಯಾವ ಥರ ಇದೆ, ಒಂದೇ ಸ್ಟೆಮ್ಮು ಗ್ರಾಫ್ಟ್ ಮಾಡಿರೋದು ನಿಮಗೆ ಕಾಣಿಸ್ತಾ ಇದೆಯಲ್ಲ, ಒಂದೇ ಸ್ಟೆಮ್ ಇದು. ಸೊ ಅದರಿಂದ ಒಂದೇ ಇದರಲ್ಲಾಗಿದೆ ಇದು ನೋಡಿ, ಎರಡು ಕಲರ್. ಅದು ಕೂಡ ನೋಡಿ ಕಲರ್ ತುಂಬ ಚೆನ್ನಾಗಿದೆ, ಎರಡು ಆರೆಂಜ್ ಮತ್ತು ರೆಡ್ ಕಲರ್ ಕಾಂಬಿನೇಷನಲ್ಲಿದೆ ನೋಡಿ, ತುಂಬ ಚೆನ್ನಾಗಿದೆ ಎರಡು ಕಲರ್ ಕೂಡ. ನೆಕ್ಸ್ಟ್ ಇಲ್ಲಿ ನಾನು ಮೀಶೋದಿಂದ ದೊಡ್ಡ ಸೈಜಿನ growbag ಬೇಕಿತ್ತು ನನಗೆ. ಸೊ ಇದು ನಾನು ಹರವೆ ಸೊಪ್ಪು ಬೆಳೆಸೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಇವಾಗ ಓಪನ್ ಮಾಡ್ತಿದ್ದೀನಿ. ಆ್ಯಕ್ಚುಲಿ ನಾನು ಇಲ್ಲಿ ತನಕ growbag ತೊಗೊಂಡು ಬೆಳೆಸಿರಲಿಲ್ಲ. ಅದರಲ್ಲಿ ಸೈಜ್ ಹಾಗೆಯೇ ತುಂಬ ದೊಡ್ಡ ಸೈಜ್ ಇದು. ಸೈಜ್ ನೋಡಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಹಾಗೆಯೇ ಇದರ ಈ ಪ್ರಾಡಕ್ಟ್ ಲಿಂಕ್ ಕೂಡ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡ್ತಿರ್ತೀನಿ. ನಿಮಗೇನಾದರೂ ಇಷ್ಟ ಆದರೆ ನೀವು ಕೂಡ ತಗೊಳ್ಬೋದು, ಬೈ ಮಾಡ್ಕೋಬೋದು. ನೋಡಿ ಎಷ್ಟು ದೊಡ್ಡದಿದೆ ಅಂತ. ಬಟ್ ಇದಕ್ಕೆ ಸೈಡಿಗೆ ನಾವು ಸಪೋರ್ಟ್ ಕೊಡಬೇಕಾಗುತ್ತೆ, ಇಲ್ಲಾಂದರೆ ಆ ಥರ ಮಣ್ಣು ಹಾಕಿದಾಗ ಗಟ್ಟಿಯಾಗಿ ನಿಲ್ಲಲ್ಲ. ನೀವೇನಾದರೂ ಈ ಥರದ growbag ಏನಾದರೂ ಯೂಸ್ ಮಾಡಿದರೆ ಯಾವ ಥರ ಯೂಸ್ ಮಾಡಿದ್ರಿ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಎರಡು growbag ಆರ್ಡರ್ ಮಾಡಿದರೆ, ಅಂದರೆ ಒಂದು ಸೆಟ್ಟಲ್ಲಿ ಎರಡು growbag ಬರುತ್ತೆ. ಇದಕ್ಕೆ ಇವಾಗ ನಾನು ಚಿಕ್ಕ ಚಿಕ್ಕ ಹೋಲ್ ಮಾಡ್ಕೊಂಡಿದ್ದೀನಿ, ನೀವು ನೋಡ್ತಾ ಇರ್ಬೋದು. ಹೋಲ್ಸ್ ಇದರಲ್ಲಿ ಇದ್ದಿರಲಿಲ್ಲ. ಸೊ ಹಾಗೆ ಸೈಡಿಗೆ ಸಪೋರ್ಟಿಗೆ ಅಂತ ಹೇಳ್ಬಿಟ್ಟು ಚಿಕ್ಕ ಚಿಕ್ಕ ನೋಡಿ ಈ ಥರದ ಮರದ ತುಂಡುಗಳಾಗಿರ್ಬೋದು, ಯಾವುದಾದ್ರೂ ಚಿಕ್ಕ ಚಿಕ್ಕ ಸ್ಟ್ರೈಟ್ ಆಗಿರುವಂಥದ್ದು ಏನಾದರೂ ನೀವು ಸಪೋರ್ಟಿಗೆ ಕೊಟ್ಟರೆ ಅದು ಕರೆಕ್ಟಾಗಿ ನಿಂತ್ಕೊಳ್ಳುತ್ತೆ. ಅದಕ್ಕೋಸ್ಕರ ಸೊ ಒಂದು ಸೈಡ್ ನಾನು ವಾಲಿಗೆ ಅಡ್ಜಸ್ಟ್ ಆಗಿ ಇಟ್ಟಿದ್ದೀನಿ, ಅಡ್ಜಸ್ಟ್ ಮಾಡಿಕೊಂಡು. ಸೊ ಒಂದು ಸೈಡ್ ಫುಲ್ ವಾಲ್ ಸಪೋರ್ಟ್ ಇದೆ ಅಲ್ವಾ, ಈ ಕಡೆ ಯಾವುದು ಸಪೋರ್ಟ್ ಇಲ್ಲ, ಅದಕ್ಕೋಸ್ಕರ ಈ ಥರ ಹಾಕಿಬಿಟ್ಟು ಇಲ್ಲೇನಾದರೂ ಸ್ವಲ್ಪ ಪಾಟನ್ನು ಹತ್ತಿರ ಇಟ್ಟು ಅದಕ್ಕೆ ಸಪೋರ್ಟ್ ಕೊಡ್ತೀನಿ. ಸೊ ಇಷ್ಟೊಂದು ದೊಡ್ಡದಿದೆ, ಇದಕ್ಕೆ ನಾವು ಮಣ್ಣು ಯೂಸ್ ಮಾಡಬೇಕಾದ್ರೆ ತುಂಬ ಮಣ್ಣು ಬೇಕಾಗುತ್ತೆ. ಹಾಗೆಯೇ ನೋಡಿ, ನಾನು ಅದಕ್ಕೆ ಇವಾಗ ಎಲ್ಲ ತರಗೆಲೆ ವೇಸ್ಟ್, ಕಿಚನ್ ವೇಸ್ಟ್, ಏನೆಲ್ಲ ವೇಸ್ಟ್ ಇತ್ತು, ಗಾರ್ಡನ್ ಕ್ಲೀನ್ ಮಾಡಿದಂಥ ವೇಸ್ಟ್ ಎಲ್ಲವನ್ನು ಇದಕ್ಕೆ ತುಂಬ್ತಾ ಇದ್ದೀನಿ. ಆಲ್ಮೋಸ್ಟ್ ಇವಾಗ ಫುಲ್ ಆಗ್ತಾ ಬಂದಿದೆ. ಇದು ಫುಲ್ ಆದಮೇಲೆ ನಾವು ಇದಕ್ಕೆ ಮೇಲಿಂದ ಒಂದು ಲೇಯರ್ ಚೆನ್ನಾಗಿ ಮಣ್ಣು ಹಾಕಿ ಅದ್ರ ಮೇಲೆ ಬೀಜಗಳನ್ನು ಸ್ಪ್ರೆಡ್ ಮಾಡಿ ಬಿಡ್ಬೋದು. ನೋಡಿ, ಇಲ್ಲಿ ಇವಾಗ ಬದನೆಕಾಯಿ ಎಲ್ಲ ಸ್ವಲ್ಪ ಬಿಟ್ಕೊಂಡಿದೆ. ಲಾಸ್ಟ್ ನಾನು 15 ಡೇಸ್ ಬ್ಯಾಕ್ ನಾನು ಹಾರ್ವೆಸ್ಟ್ ಮಾಡಿದ್ದೆ, ಇವಾಗ ಪುನಃ ಹಾರ್ವೆಸ್ಟ್ ಮಾಡಬೇಕು. ನೋಡಿ, ಎಲ್ಲ ಅಲ್ಲಲ್ಲಿ ಒಂದೊಂದು ಇದೆ, ಸರಿ ಕಾಣಿಸ್ತಾ ಇಲ್ಲ ಅದು. ಸೊ ಇವಾಗೆಲ್ಲ ಹಾರ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಷ್ಟೊಂದು ಸಿಗುತ್ತೆ ಅಂತ ನೋಡೋಣ. ಸೊ ಇದಕ್ಕೆ ಗೊಬ್ಬರ ನಾನು ಏನೂ ಕೊಟ್ಟಿಲ್ಲ ಇವಾಗ. ಸದ್ಯ ಮಳೆ ಚೆನ್ನಾಗಿ ಬರ್ತಾ ಇದೆ ಅಲ್ವಾ, ಆವಾಗವಾಗ ಅದೇ ಸಾಕಾಗುತ್ತೆ. ಹಾಗೆಯೇ ಸ್ವಲ್ಪ ಕಿಚನ್ ವೇಸ್ಟೆಲ್ಲ ಮೇಲೆ ಸ್ಪ್ರೆಡ್ ಮಾಡಿ ಬಿಡ್ತೀನಿ. ಮಳೆ ಸ್ಟಾರ್ಟ್ ಆದರೆ ಒಂದು ಬೆನಿಫಿಟ್ ಏನಂದರೆ, ನಾವು ಮಳೆ ಇದು ಬೇಸಿಗೆಗಾಲದಲ್ಲಿ ಕೊಟ್ಟಂಥ ಕೇರು ಮಳೆಗಾಲದಲ್ಲಿ ಕೊಡಬೇಕಾಗಿಲ್ಲ. ನಾವು ಎಷ್ಟೇ ಯಾವುದೇ ಥರದ ಫರ್ಟಿಲೈಸರ್ ಆಗಲಿ, ಏನಾದರೂ ಲಿಕ್ವಿಡ್ ಫರ್ಟಿಲೈಸರ್ ಅದು ಇದು ಏನು ಮಾಡಿ ಹಾಕಿದರೂ ಕೂಡ ಬೇಸಿಗೆಗಾಲದಲ್ಲಿ ಮೇಂಟೈನ್ ಮಾಡೋದು ತುಂಬ ಕಷ್ಟ. ಯಾಕಂದರೆ ಜಾಸ್ತಿ ಆಗಿದ್ರೆ ಅದಕ್ಕೆ ಟಾಲ್ರೇಟ್ ಮಾಡೋಕ್ಕಾಗಲ್ಲ, ಕಡಿಮೆ ಹಾಕಿದರೆ ಎಲ್ಲ ಹಳದಿ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಗಿಡಗಳನ್ನು ತುಂಬ ಬೇಸಿಗೆಗಾಲದಲ್ಲಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೋಬೇಕು. ಮಳೆಗಾಲದಲ್ಲಿ ನಾವು ಅಷ್ಟೇನು ಅದರ ಬಗ್ಗೆ ಕೇರ್ ತಗೊಳ್ಬೇಕಾಗಿಲ್ಲ. ಸ್ವಲ್ಪ ಹುಳಗಳ ಕಾಟ ಜಾಸ್ತಿ ಇರುತ್ತೆ ಆ ಟೈಮಲ್ಲಿ. ನೋಡಿ, ಇದು ಬದನೆಕಾಯಿ ಹಣ್ಣಾಗ್ತಾ ಬಂದಿದೆ. ಸೊ ಇದು ನಾನು ಬೀಜಕ್ಕೆ ಅಂತ ಬಿಟ್ಟಿರೋದು. ಮೇಯ್ನ್ ಪ್ರಾಬ್ಲಮ್ ಬೇಸಿಗೆಗಾಲದಲ್ಲಿ ಏನಂದರೆ ಡಸ್ಟ್, ಗಿಡಗಳ ಮೇಲೆ ಡಸ್ಟ್ ಕೂತ್ಕೊಂಡ್ರೆ ಚೆನ್ನಾಗಿ ಅದು ಹೂ ಬಿಡಲ್ಲ, ಹಾಗೆಯೇ ಹುಳು ಹುಪ್ಪಟೆಗಳೆಲ್ಲ ಜಾಸ್ತಿ ಆಗುತ್ತೆ ಆ ಟೈಮಲ್ಲಿ. ಈವನ್ ಮಿಲಿಬಗ್ಸ್ ಮತ್ತು ಪೌಡರಿ ಮೈಲ್ಡ್ಯೂ ಕಾಟ ಎಲ್ಲ ಜಾಸ್ತಿ ಬೇಸಿಗೆಗಾಲದಲ್ಲಿ. ನೋಡಿ, ಇಷ್ಟು ಬದನೆಕಾಯಿ ನಾನಿವತ್ತು ಹಾರ್ವೆಸ್ಟ್ ಮಾಡಿದ್ದೀನಿ. ಪ್ರತಿ ಸಲ ಮಾಡುವಾಗಲೂ ನಂಗೆ ಇಷ್ಟೇ ಸಿಗುತ್ತೆ. ಇವಾಗ ನಾನು ಒಂದು ಸಲ ಗಾರ್ಡನನ್ನು ಕಂಪ್ಲೀಟಾಗಿ ಯಾವ ಥರ ಇದೆ ಅಂತ ತೋರಿಸ್ಬಿಡ್ತೀನಿ. ಒಂದೆರಡು ಸಲ ಮಳೆ ಬಿದ್ದರೆ ಸಾಕು, ಫುಲ್ ಗಿಡಗಳ ಎಲೆಗಳಲ್ಲಿ ಕೂಡ ಕಲರ್ ಚೇಂಜಸ್ ಅಂದರೆ ಫುಲ್ ಹಸಿರಾಗೋಕ್ಕೆ ಸ್ಟಾರ್ಟ್ ಆಗಿದೆ ನೋಡಿ. ಇದೆಲ್ಲ ಬಿಸಿಲಿಗೆ ಒಂಥರ ಹಳದಿ ಆಗೋಗಿತ್ತು, ಇವಾಗ ಸ್ವಲ್ಪ ಸ್ಲೈಟ್ಲಿ ಹಸಿರು ಬಣ್ಣಕ್ಕೆ ಟರ್ನ್ ಆಗ್ತಾಯಿದೆ.
ಮಳೆಗಾಲ ಫಸ್ಟ್ ಸ್ಟಾರ್ಟ್ ಆಗುವಾಗ ಹೂವು ಒಂದು ಸಾರಿ ಚೆನ್ನಾಗಿ ಬಿಟ್ಕೊಳ್ಳುತ್ತೆ ಎಲ್ಲದರಲ್ಲೂ. ಇನ್ನೊಂದೇನೆಂದರೆ ಜಾಸ್ತಿ ಮಳೆ ಆದರೂ ಕೂಡ ಗಿಡಗಳಿಗೆ ಹಾನಿಯಾಗುತ್ತೆ, ಹೂ ಬಿಡೋ ಸಂಖ್ಯೆ ಕೂಡ ತುಂಬ ಕಡಿಮೆ ಆಗುತ್ತಾ ಬರುತ್ತೆ. ಎಷ್ಟು ಕಡಿಮೆ ಮಳೆ ಬೀಳುತ್ತೆ ಆವಾಗ ಆವಾಗ ಸ್ಲೈಟ್ಲಿ ಮಳೆ ಬರ್ತಾ ಇದ್ದರೆ ಹೂಗಳು ಕೂಡ ಚೆನ್ನಾಗಿ ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಈ ಟೈಮಲ್ಲಿ ನಾವು ಯಾವುದೇ ಥರದ ಗಿಡಗಳನ್ನು ಅಂದರೆ ಎಕ್ಸ್ಟ್ರಾ ಗಿಡಗಳನ್ನು ಪಾಟಲ್ಲಿ ಬಿಡಬಾರ್ದು. ಆದಷ್ಟು ಬೇಗ ಹುಟ್ಟಿಕೊಳ್ಳುತ್ತೆ, ಹಾಗೆಯೇ ಬೇಗ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ ಎಕ್ಸ್ಟ್ರಾ ಗಿಡಗಳೆಲ್ಲ. ಅದನ್ನೆಲ್ಲ ಚೆನ್ನಾಗಿ ಆವಾಗವಾಗ ಕ್ಲೀನ್ ಮಾಡ್ತಾ ಇರಬೇಕು. ಆದ್ರೇ ಗಿಡಗಳು ಚೆನ್ನಾಗಿ ಬರುತ್ತೆ, ಚೆನ್ನಾಗಿ ಬೆಳೆಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ನಾನು ಮುಂದೆ ಪಾಟಲ್ಲಿ ನಾನು ಸ್ವಲ್ಪ ಸ್ವಲ್ಪ ಗಿಡಗಳನ್ನು ಹಾಗೆ ಬಿಟ್ಟಿದ್ದೆ, ಯಾಕೆಂದರೆ ಬುಡ ಚೆನ್ನಾಗಿ ಡ್ರೈ ಆಗೋದು ಬೇಡ ಅಂತ ಬೇಸಿಗೆಗಾಲದಲ್ಲಿ. ಸೊ ಇವಾಗ ಎಲ್ಲ ಗಿಡಗಳನ್ನು ಎಕ್ಸ್ಟ್ರಾ ಗಿಡಗಳು ಇದ್ದಿದ್ದನ್ನೆಲ್ಲ ಕಿತ್ತಾಕಿದ್ದೀನಿ. ಹಾಗೆಯೇ ಸ್ವಲ್ಪ ಗಿಡಗಳನ್ನು ರೀಪಾಟ್ ಕೂಡ ಮಾಡಿದ್ದೀನಿ. ಮಳೆಗಾಲದಲ್ಲಂತೂ ಗಾರ್ಡನ್ ಮೇಂಟೈನ್ ಮಾಡೋದು ತುಂಬ ಕಷ್ಟ, ಯಾಕೆಂದರೆ ಎಲ್ಲ ಮಳೆ ಬಂದು ಮಣ್ಣು ನೀರು ಎಲ್ಲ ಕೆಳಗಡೆ ಕೂತ್ಕೊಂಡ್ಬಿಡುತ್ತೆ. ಅದನ್ನು ಆವಾಗವಾಗ ಕ್ಲೀನ್ ಮಾಡ್ತಾನೆ ಇರಬೇಕು. ಸೊ ಕ್ಲೀನ್ ಮಾಡೋದು ಕೂಡ ತುಂಬ ನೀರು ಇದ್ದರೆ ತುಂಬ ಕಷ್ಟ ಆಗುತ್ತೆ. ಸೊ ಈ ಗಾರ್ಡನ್ ವ್ಲಾಗನ್ನು ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. ಸಿಗೋಣ ಹಾಗಾದರೆ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.